ನಮಸ್ಕಾರ ಸ್ನೇಹಿತರೆ, ಸಂಕ್ರಾಂತಿ ಹಬ್ಬದ ದಿನ ಮಕ್ಕಳಿಗೆ ಹಣ್ಣು ಎರೆಯುವುದು ಅಥವಾ ಫಲ ಎರೆಯುವುದು, ದೃಷ್ಟಿ ತೆಗೆಯುವುದು, ಆರತಿ ಮಾಡುವುದು ಇದೆಲ್ಲ ಯಾಕೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಹಾಗೆ ಎಷ್ಟು ವರ್ಷ ವಯಸ್ಸಿನ ಮಕ್ಕಳಿಗೆ ಮಾಡಬೇಕು, ಇದನ್ನು ಕಂಪಲ್ಸರಿಯಾಗಿ ಮಾಡಲೇಬೇಕಾ? ಕೆಲವರಿಗೆ ಇದು ಪದ್ಧತಿಯಾಗಿರುತ್ತೆ, ನಡೆಸ್ಕೊಂಡು ಬಂದಿರ್ತಾರೆ. ಕೆಲವರಿಗೆ ಇದ್ರ ಬಗ್ಗೆ ಗೊತ್ತಿರಲ್ಲ, ಹಾಗಾಗಿ ಹೊಸದಾಗಿ ಈ ವರ್ಷದಿಂದ ಮಾಡಬಹುದಾ? ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ವಿವರವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮುಖ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇದನ್ನು ಮಾಡಲೇಬೇಕು. ಅಂದರೆ ಯಾರ ಮನೆಯಲ್ಲಿ ಹನ್ನೆರಡು ವರ್ಷ ಒಳಗಿನ ಮಕ್ಕಳಿದ್ದಾರೆ ಅವರೆಲ್ಲ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ಇಬ್ಬರಿಗೂ ಮಾಡಲೇಬೇಕು. ಇದರಿಂದ ಅವರಿಗೆ ತುಂಬ ಒಳ್ಳೆಯದಾಗುತ್ತೆ, ಮಕ್ಕಳ ಆರೋಗ್ಯ ವೃದ್ಧಿ ಆಗುತ್ತೆ, ಆಯಸ್ಸು ಕೂಡ ಹೆಚ್ಚಾಗುತ್ತೆ. ಯಾರದೇ ಕೆಟ್ಟ ದೃಷ್ಟಿಗಳು ತಾಕಿದ್ದರೂ ಕೂಡ ಅದೆಲ್ಲ ಕೂಡ ಆ ದೋಷ ಕೂಡ ನಿವಾರಣೆ ಆಗುತ್ತೆ. ಅಲ್ಲದೆ ಈ ಸಂಕ್ರಾಂತಿ ಹಬ್ಬ ತುಂಬಾ ವಿಶೇಷ ಅಂತ ಹೇಳಬಹುದು. ದಾನಕ್ಕೆ, ಪೂಜೆಗೆ ತುಂಬಾ ಮಹತ್ವ ಜಾಸ್ತಿ. ಹಾಗಾಗಿ ಈ ದಿನ ಎಳ್ಳನ್ನು ದಾನ ಮಾಡೋದು ತುಂಬಾ ಒಳ್ಳೆಯದು. ಆ ಕಾರಣದಿಂದನೇ ಎಳ್ಳು ಬೀರನ್ನು ಕೊಡೋ ಪದ್ಧತಿ ನಡೆಸ್ಕೊಂಡು ಬಂದಿದ್ದೇವೆ. ಬೇರೆ ದಿನಗಳಲ್ಲಿ ಎಳ್ಳನ್ನು ಕೊಟ್ಟರೆ ಯಾರೂ ತಗೊಳ್ಳಲ್ಲ, ಯಾಕೆ ಕೊಡ್ತಿದ್ದಾರೆ ಅಂತ ಯೋಚನೆ ಮಾಡ್ತಾರೆ. ಆದರೆ ಈ ದಿನ ಪ್ರೀತಿಯಿಂದ ಯಾರಿಗೆ ಎಳ್ಳು ಕೊಟ್ಟರೂ ತಗೋತಾರೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡುವಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಬನ್ನಿ ಹಾಗಾದರೆ ಈ ದಿನ ಯಾವ ಯಾವ ವಸ್ತುವಿನಿಂದ ಮಕ್ಕಳಿಗೆ ಹಣ್ಣು ಎರೆಯೋದು, ಫಲವನ್ನು ಎರೆಯೋದು ಅಂತ ನೋಡೋಣ. ಇದೇ ಹದಿನೈದನೇ ತಾರೀಕು ಗುರುವಾರ ಮಕರ ಸಂಕ್ರಾಂತಿ ಹಬ್ಬ. ಈ ದಿನ ಬೆಳಗ್ಗೆ ಆರು ಐವತ್ತರಿಂದ ಹತ್ತು ಗಂಟೆ ಹತ್ತು ನಿಮಿಷದ ಒಳಗೆ ಎಲ್ಲರೂ ಎಳ್ಳೆಣ್ಣೆ ಹಚ್ಚಿ ಸ್ನಾನ ಮಾಡಿ, ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಎಲ್ಲರೂ ಕೂಡ ಸ್ವಲ್ಪ ತಲೆಗೆ ಎಳ್ಳೆಣ್ಣೆಯನ್ನು ಹಚ್ಚಿಕೊಂಡು ತಲೆಗೆ ಸ್ನಾನವನ್ನು ಮಾಡಬೇಕು. ಪುಟ್ಟ ಮಕ್ಕಳಿದ್ದರೆ ಅವರಿಗೆ ಮೈಗೆಲ್ಲ ಎಳ್ಳೆಣ್ಣೆಯನ್ನು ಹಚ್ಚಿ ಸ್ನಾನ ಮಾಡಿಸಬೇಕು. ನಂತರ ಮನೆಯಲ್ಲಿ ದೇವರ ಮುಂದೆ ದೀಪವನ್ನು ಹಚ್ಚಿ ಅದಾದ ನಂತರ ಮಕ್ಕಳಿಗೆ ಫಲವನ್ನು ಎರೆಯುವಂಥದ್ದು. ಎಲ್ಲರ ಮನೆಯಲ್ಲೂ ಕೂಡ ಸೇರು ಅಥವಾ ಪಾವು ಇದ್ದೇ ಇರುತ್ತೆ, ಅದನ್ನು ತೆಗೆದುಕೊಳ್ಳಿ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಸೇರು ಅಥವಾ ಪಾವು ಇಲ್ಲದಿದ್ದರೆ ಪರವಾಗಿಲ್ಲ, ಒಂದು ತಾಮ್ರದ ಚೊಂಬು ಅಥವಾ ಹಿತ್ತಾಳೆ ಚೊಂಬನ್ನು ತೆಗೆದುಕೊಳ್ಳಿ. ಅದನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಅರಿಶಿಣ ಹಾಗೂ ಕುಂಕುಮವನ್ನು ಹಚ್ಚಿ ಇಟ್ಕೊಳ್ಳಿ. ಮೊದಲಿಗೆ ನಿಮ್ಮ ಮಗುವನ್ನು ಪೂರ್ವಾಭಿಮುಖವಾಗಿ ಒಂದು ಮಣೆ ಅಥವಾ ಚಾಪೆ ಮೇಲೆ ಕೂರಿಸಿ. ಇದಾದ ನಂತರ ಹಣೆಗೆ ಬೊಟ್ಟನ್ನು ಇಡಿ. ಗಂಡು ಮಗುವಾದರೆ ಕುಂಕುಮವನ್ನು ಇಡಿ, ಹೆಣ್ಣು ಮಗುವಾಗಿದ್ದರೆ ಅರಿಶಿನ ಹಾಗೂ ಕುಂಕುಮ ಎರಡನ್ನು ಇಡಿ. ನಂತರ ಬೆಲ್ಲ, ಎಳ್ಳು, ಕಡಲೆ, ಎಲಚಿ ಹಣ್ಣು, ಕಾಯಿನ್ಗಳು ಹಾಗೆ ಕಬ್ಬಿನ ಸಣ್ಣ ಸಣ್ಣ ಪೀಸ್ಗಳನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇವಾಗ ಏನು ನೀವು ಸೇರು ಅಥವಾ ಪಾವು ಅಥವಾ ತಾಮ್ರದ ಚೊಂಬನ್ನು ತಗೊಂಡಿರ್ತೀರಲ್ವ, ಅದರಲ್ಲಿ ಈ ಮಿಕ್ಸನ್ನು ತಗೊಂಡು ಮಗು ತಲೆಯ ಮೇಲೆ ಸುರಿಯಿರಿ. ಮೂರು ಸಲ ಇದೇ ರೀತಿ ಈ ಮಿಶ್ರಣವನ್ನು ಮಗುವಿನ ತಲೆಯ ಮೇಲೆ ಸುರಿಯಬೇಕು. ಯಾವುದೇ ಕಾರಣಕ್ಕೂ ಕೆಳಗೆ ಬಿದ್ದಿರುವಂತಹ ವಸ್ತುವನ್ನು ಎತ್ತಿಕೊಂಡು ಮತ್ತೆ ತಲೆಯ ಮೇಲೆ ಹಾಕಬಾರದು.
ಮಕ್ಕಳಿಗೆ ಹೊಸ ಬಟ್ಟೆಯನ್ನು ಹಾಕಿ ಬೆಳಗ್ಗೆ ಅಥವಾ ಸಂಜೆ ಇದನ್ನು ಮಾಡಬಹುದು. ಆದಷ್ಟು ಬೆಳಗ್ಗೆನೆ ಮಾಡಿದರೆ ಒಳ್ಳೆಯದು. ಇದಾದ ನಂತರ ಮಗುವಿಗೆ ದೃಷ್ಟಿಯನ್ನು ತೆಗೆಯೋದು. ಮಗುವಿನ ತಾಯಿ ಎಡಗೈಯಲ್ಲಿ ಅದೇ ಮಿಶ್ರಣವನ್ನು ಒಂದು ಮುಷ್ಟಿಯಷ್ಟು ಹಿಡಿದುಕೊಂಡು ಬಲದಿಂದ ಮೂರು ಬಾರಿ, ಎಡದಿಂದ ಮೂರು ಬಾರಿ, ಹಾಗೆಯೇ ತಲೆಯಿಂದ ಕಾಲಿನವರೆಗೆ ಅಂದರೆ ಮೇಲಿನಿಂದ ಕೆಳಗೆ ಮೂರು ಬಾರಿ ಇಳಿಯನ್ನು ತೆಗೆದು ಅದನ್ನು ತೆಗೆದುಕೊಂಡು ಹೋಗಿ ರಸ್ತೆಯಲ್ಲಿ ಚೆಲ್ಲಿ ಬರಬೇಕು. ನಂತರ ಮನೆಯಲ್ಲಿರುವ ಹೆಣ್ಣು ಮಕ್ಕಳೆಲ್ಲ ಸೇರಿ ಆ ಮಗುವಿಗೆ ಕೆಂಪಾರತಿಯನ್ನು ಮಾಡಬೇಕು. ಅದಾದ ನಂತರ ನೀವು ಮಗುವಿಗೆ ತಲೆ ಮೇಲೆ ಹಾಕಿದ್ದ ಮಿಶ್ರಣವನ್ನು ಒಂದು ಬಟ್ಟೆಯಲ್ಲಿ ತೆಗೆದು ಅದನ್ನು ಬೇರೆಯವರಿಗೆ ಕೊಡಬೇಕು. ಕಾಯಿನ್ಗಳನ್ನು ಕೂಡ ನಿಮ್ಮ ಮಕ್ಕಳು ಬಳಸಬಾರದು, ಬೇರೆಯವರಿಗೆ ಅದನ್ನು ಕೊಡಬೇಕಾಗಿರುತ್ತೆ. ಈ ರೀತಿ ಮಾಡೋದರಿಂದ ಮಗುವಿನ ದೋಷ ನಿವಾರಣೆ ಆಗುತ್ತೆ. ಹಾಗೆ ಈ ಚಳಿಗಾಲದಲ್ಲಿ ಶೀತಕ್ಕೆ ಸಂಬಂಧಿಸಿದಂತಹ ತೊಂದರೆಗಳು ಆಗದಂತೆ ತಡೆಯುತ್ತದೆ. ಇದನ್ನು ಪ್ರತಿಯೊಬ್ಬರೂ ಕೂಡ ಮಾಡಿ. ಇಷ್ಟು ದಿನ ಮಾಡಿಲ್ಲ, ನಮ್ಮಲ್ಲಿ ಆ ಪದ್ಧತಿ ಇಲ್ಲ ಎಂದು ಸುಮ್ಮನಿರಬೇಡಿ. ಇದುವರೆಗೂ ಮಾಡದೇ ಇದ್ದವರು ಕೂಡ ಈ ವರ್ಷದಿಂದ ಈ ಆಚರಣೆಯನ್ನು ಮಾಡಿ. ಇದರಿಂದ ಮಕ್ಕಳ ದೃಷ್ಟಿದೋಷ ನಿವಾರಣೆಯಾಗಿ ಮಗು ಆರೋಗ್ಯವಾಗಿ ಬೆಳೆಯುತ್ತದೆ. ಹೊಸದಾಗಿ ಮದುವೆಯಾದವರು ಕೂಡ ಎಳ್ಳು ಬೀರುವುದು ಒಳ್ಳೆಯದು. ಇದರಿಂದ ಎಳ್ಳನ್ನು ದಾನ ಮಾಡಿದಂತಾಗುತ್ತದೆ. ಆದ್ದರಿಂದ ಅವರ ವೈವಾಹಿಕ ಜೀವನ ಸುಖಮಯವಾಗಿರುತ್ತದೆ. ಪೀರಿಯಡ್ಸ್ ಅಥವಾ ಸೂತಕ ಇದ್ದಂಥವರು ಮುಂದೆ ರಥಸಪ್ತಮಿಯ ದಿನ ಕೂಡ ಇದೇ ಥರ ಫಲ ಎರೆಯುವುದು, ದೃಷ್ಟಿ ತೆಗೆಯುವುದನ್ನು ಮಾಡಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯ ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.